ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಬಸವ ಜಯಂತಿಯ ಪ್ರಯುಕ್ತ ವಿವಿಧ ರೀತಿಯ ಕಾರ್ಯಕ್ರಮಗಳು ಬಸವಾಶ್ರಮದಲ್ಲಿ ಜರುಗ್ತಾ ಇದೆ. ಬೆಳಗಿನ ಸಮಯದಲ್ಲಿ ಸ್ಪರ್ಧೆಗಳಾದರೆ ಸಂಜೆ ಪ್ರತಿದಿನ ಸಂಜೆ ಬಸವ ಸ್ತುತಿ ಕಾರ್ಯಕ್ರಮ ನಡೀತಾ ಇದೆ. ಆದಷ್ಟು ನಾನು ವಿಡಿಯೋಗಳಲ್ಲಿ ಕ್ಯಾಪ್ಚರ್ ಮಾಡಿ ಅದನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ನೋಡ್ತಾ ಇದ್ದೀರಾ ಅಂತ ಅದನ್ನು ಭಾವಿಸ್ತೇನೆ. ಸೊ ಇವತ್ತಿನ ಬಸವ ಸ್ತುತಿ ಸ್ವಲ್ಪ ಸ್ಪೆಷಲ್ಲು, ಯಾಕೆಂದ್ರೆ ಇವತ್ತು ನನ್ನ ಜೊತೆ ಇರೋರು ಪ್ರೇಮಲೀಲಾ ಬಸವಣ್ಣಪ್ಪ ಅಂತ. 80 ವರ್ಷ ವಯಸ್ಸು ಅವ್ರಿಗೆ. ನಾನು ಚಿಕ್ಕವಳಿದ್ದಾಗಿಂದ ಅವ್ರನ್ನ ನೋಡ್ತಾ ಬೆಳೆದಿರೋದು. ಎಷ್ಟೇ ಕಷ್ಟದ ಮನೆತನದಲ್ಲಿ ಅವರು ಬೆಳೆದು ಬಂದಿದ್ರು ಕೂಡ ಬಸವ ಒಂದು ಧರ್ಮವನ್ನ ಅವರು ಅವ್ರ ಮನೆತನದವರು ಎಲ್ಲರೂ ಕೂಡ ಅಳವಡಿಸ್ಕೊಂಡಿದ್ದಾರೆ. ಚಿಕ್ಕವರಿದ್ದಾಗಿಂದ ಹಿಡಿದು ಇದುವರೆಗೂ ಕೂಡ ಅದೇ ರೀತಿ ಉತ್ಸಾಹ ಅವರಲ್ಲಿ ಇವತ್ತಿಗೂ ಕೂಡ ಮನೆ ಮಾಡಿದೆ. ಇವತ್ತವರಿಗೆ 80 ವರ್ಷ ವಯಸ್ಸಾಗಿರಬಹುದು. ಇವತ್ತು ಕೂಡ ಬಸವಗೀತೆಗಳನ್ನ ಸ್ವರಚಿತ ಬರೆಯೋದಾಗಿರ್ಬೋದು, ಅದನ್ನ ಹಾಡೋದಾಗಿರ್ಬೋದು, ಅವರ ಮೊಮ್ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಅವರಿಗೆ ಅದನ್ನ ಕಲಿಸೋದಾಗಿರ್ಬೋದು. ಅಂಡ್ ಪ್ರತಿದಿನ ಬೆಳಗ್ಗೆ 3:30 ಅಲ್ವಾ ಮ್ಯಾಮ್, 3:30ಗೆ ಎದ್ದು ಲಿಂಗು ಪೂಜೆ ಮಾಡೋದಾಗಿರ್ಬೋದು. ಎಷ್ಟೇ ಲೇಟಾಗಿ ಮಲ್ಕೊಳ್ಳಿ ಪರವಾಗಿಲ್ಲ, 3:30ಗೆ ಪ್ರತಿನಿತ್ಯ ಎದ್ದು ತಣ್ಣೀರಲ್ಲಿ ಮಿಂದು ಲಿಂಗ ಪೂಜೆಯನ್ನ ಮಾಡೋದಾಗಿರ್ಬೋದು ಪ್ರತಿನಿತ್ಯ ಮಾಡ್ತಾರೆ. ನನಗೆ ಅವ್ರು ಬಂದಾಗೆಲ್ಲ ಅಷ್ಟು ಇನ್ಸ್ಪಿರೇಷನ್ ಅಂತ ಅನ್ಸುತ್ತೆ. ಆ್ಯಂಡ್ ನಾನಿಲ್ಲಿ ಬಂದಾಗೆಲ್ಲ ಪ್ರತಿದಿನ ಈ ಹಾಡು ಹೇಳೋಣ ಬಾ, ನಾನು ಹೊಸ ಹಾಡು ಬರ್ದಿದ್ದೀನಿ ಅದನ್ನು ನೋಡು ಅಂತ ನನಗೂ ಕೂಡ ಬಹಳಷ್ಟು ಹಾಡುಗಳನ್ನು ಅವರು ತೋರಿಸ್ತಾರೆ. ಆ್ಯಂಡ್ ಪ್ರತಿದಿನ ಸಂಜೆ ಬಸವ ಸ್ತುತಿ ಏನು ನಡೀತಾ ಇದೆ, ಆವಾಗ ಅವರೇ ಬಂದು ನನಗೆ ನಾನು ಒಂದು ನನ್ನ ಸ್ವರಚಿತ ಕವಿತೆಯನ್ನ ಹೇಳ್ತೀನಿ, ಬಸವಗೀತೆಯನ್ನ ಹೇಳ್ತೀನಿ ಅಂತ ಅಂದರು. ಸೊ ಇವತ್ತಿನ ಈ ಬಸವ ಸ್ತುತಿ ನಮ್ಮ ಪ್ರೇಮಲೀಲಾ ಬಸವಣ್ಣನಪ್ಪನವರು ಹಾಡ್ತಾ ಇದ್ದಾರೆ. ಸೊ ಈ ಗೀತೆ ಬಂದು ಯಾವ ರಾಗ ತಾಳನ ನೋಡೋದಲ್ಲ, ಅವರ ಭಾವನೆ ಆಗಿರ್ಬೋದು, ಅವರ ಭಕ್ತಿಯನ್ನ ನಾವು ಆ ಗೀತೆಯ ಮುಖಾಂತರ ಕಾಣಬಹುದು. ಸೊ ನೀವೇನಾದ್ರೂ ಹೇಳ್ಬೇಕು ಅಂತ ಹೇಳ್ತೀರಾ? ಎಷ್ಟು ಹಾಡು ಬರ್ದಿದ್ದೀರಾ ಇದುವರೆಗೂ? ಒಂದು ಏನಿಲ್ಲ ಅಂದ್ರೆ 30, 40 ಹಾಡುಗಳನ್ನು ಅವರೇ ಬರ್ದಿರೋದು, ಸ್ವರಚಿತ ಹಾಡುಗಳನ್ನು ಬರ್ದಿದ್ದಾರೆ.
31 31.
ಅದರಲ್ಲಿ ಒಂದು ಎರಡು ಸ್ವರಚಿತ ಗೀತೆಯನ್ನ ಇದೀಗ ನಿಮ್ಮ ಮುಂದೆ ನಾನು ಉಣಬಡಿಸ್ತಾ ಇದ್ದೇನೆ. ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಹಚ್ಚೇವು ಮನದ ದೀಪ, ಹಚ್ಚೇವು ಮನದ ದೀಪ, ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಪಾಪವ ತೊಳೆದೇವು. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಪಾಪವ ತೊಳೆದೇವು. ಹಚ್ಚೇವು ಮನದ ದೀಪ, ಹಚ್ಚೇವು ಮನದ ದೀಪ. ಶಿವಶರಣರ ಶಿವಶರಣರ ಇಷ್ಟಲಿಂಗವೆಂಬ ದೀಪ, ಶಿವಶರಣರ ಇಷ್ಟಲಿಂಗವೆಂಬ ದೀಪ, ಹಚ್ಚೇವು ಮನದ ದೀಪ, ಹಚ್ಚೇವು ಮನದ ದೀಪ. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಪಾಪವ ತೊಳೆದೇವು. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಪಾಪವ ತೊಳೆದೇವು, ಹಚ್ಚೇವು ಮನದ ದೀಪ. ಮನದೊಳಗಿರುವ ಮನದೊಳಗಿರುವ ಮನದಿಷ್ಟಲಿಂಗವೆಂಬ ದೀಪವ ಹಚ್ಚೇವು. ಮನದೊಳಗಿರುವ ಮನದಿಷ್ಟಲಿಂಗವೆಂಬ ದೀಪವ ಹಚ್ಚೇವು, ಹಚ್ಚೇವು ಮನದ ದೀಪ. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಪಾಪವ ತೊಳೆದೇವು. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಪಾಪವ ತೊಳೆದೇವು, ಹಚ್ಚೇವು ಮನದ ದೀಪ. ಭಾವದೊಳಗಿರುವ ಭಾವದೊಳಗಿರುವ ಭಾವಲಿಂಗವೆಂಬ ಜ್ಯೋತಿಯ ಹಚ್ಚೇವು. ಭಾವದೊಳಗಿರುವ ಭಾವಲಿಂಗವೆಂಬ ಜ್ಯೋತಿಯ ಹಚ್ಚೇವು, ಹಚ್ಚೇವು ಮನದ ದೀಪ. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಪಾಪವ ತೊಳೆದೇವು, ಹಚ್ಚೇವು ಮನದ ದೀಪ, ಹಚ್ಚೇವು ಮನದ ದೀಪ. ಪ್ರಾಣದೊಳಗಿರುವ ಪ್ರಾಣದೊಳಗಿರುವ ಪ್ರಾಣಲಿಂಗವೆಂಬ ಜ್ಯೋತಿಯ ಹಚ್ಚೇವು. ಪ್ರಾಣದೊಳಗಿರುವ ಪ್ರಾಣಲಿಂಗವೆಂಬ ಜ್ಯೋತಿಯ ಹಚ್ಚೇವು, ಹಚ್ಚೇವು ಮನದ ದೀಪ. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಪಾಪವ ತೊಳೆದೇವು. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಪಾಪವ ತೊಳೆದೇವು, ಹಚ್ಚೇವು ಮನದ ದೀಪ. ಶರಣು ಶರಣಾರ್ಥಿ. ಅಲ್ಲಮ ಪ್ರಭುಗಳ ನಿನ್ನೊಡವೆಂಬುದು ಜ್ಞಾನರತ್ನ ಎಂಬ ವಚನದ ಪ್ರಕಾರ ನಾನು ಈ ಹಾಡನ್ನು ತೆಗೆದುಕೊಂಡು ಹೇಳ್ತಾ ಇದ್ದೇನೆ. ನಿನ್ನೊಡವೆ ಎಂಬುದು ಜ್ಞಾನರತ್ನ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಆ ಎಂಥ ವಾಕ್ಯವಿದು ಕೇಳಿರಣ್ಣ, ಇದು ಅಲ್ಲಮರ ನುಡಿಯಣ್ಣ, ಇದು ಅಲ್ಲಮರ ನುಡಿಯಣ್ಣ. ಜೀವನವನ್ನು ಸಾಗಿಸಲು ಜ್ಞಾನ ಬೇಕಣ್ಣ, ಜೀವನವನ್ನು ಪರಿಪಕ್ವಗೊಳಿಸಿಕೊಳ್ಳಲು ಜ್ಞಾನದಿಂದ ಯಂತ್ರ ಮಾಡಿದ ನನ್ನ. ನಿನ್ನೊಡವೆ ಎಂಬುದು ಜ್ಞಾನರತ್ನ, ಆಹ ಎಂಥ ವಾಕ್ಯವಿದು ಕೇಳಿರಣ್ಣ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಹಾರಾಡುವ ಯಂತ್ರ, ಹಾರಾಡುವ ಯಂತ್ರ, ಓಡುವ ಯಂತ್ರ ಮಾಡಿದ ನಣ್ಣ. ಹಾರಾಡುವ ಯಂತ್ರ, ಓಡಾಡುವ ಯಂತ್ರ ಮಾಡಿದ ನಣ್ಣ. ನೋಡುವ ಯಂತ್ರ, ನೋಡುವ ಯಂತ್ರ, ಕುಣಿಯುವ ಯಂತ್ರ ಮಾಡಿದ ನಣ್ಣ. ಕೊಯ್ಯುವ ಯಂತ್ರ, ಕೊಯ್ಯುವ ಯಂತ್ರ, ನೀರಿನ ಮೇಲೆ ತೇಲುವ ಯಂತ್ರ ಮಾಡಿದ ನಣ್ಣ. ನಿನ್ನೊಲುವೆ ಎಂಬುದು ಜ್ಞಾನರತ್ನ. ಆಹ ಎಂಥ ವಾಕ್ಯವಿದು ಕೇಳಿರಣ್ಣ, ಇದು ಅಂತರಂಗದ ಜ್ಞಾನರತ್ನವಣ್ಣ, ಇದು ಬಹಿರಂಗದ ಜ್ಞಾನರತ್ನವಣ್ಣ. ನಿನ್ನೊಡವೆ ಎಂಬುದು ಜ್ಞಾನರತ್ನ. ಆಹ ಎಂಥ ವಾಕ್ಯವಿದು ಕೇಳಿರಣ್ಣ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಇದು ಅಲ್ಲಮರ ನುಡಿಯಣ್ಣ.